ಹೊಸ ಸೈಕಲ್ ತಂದಿದ್ದಾರೆ.
ಹೋಯ್ ಇಲ್ಲಿ ಮೇಲೆ. ಈಗ ಅದು ಬೈತದೆ, ಸರಿ ಮುಚ್ಚು.
ಮರ್ಯಾದೆ ಪ್ರಶ್ನೆ ಅಲ್ವಾ?
ಅದೇ.
ನಮ್ಮ ಅಕ್ಕ ಅವರು ಸ್ಪೆಷಲ್ ಆಗಿ ಅಡ್ಗೆ. ಏ ಸಾಕು ಮರಿ.
ಹಲೋ ಸ್ನೇಹಿತರೆ, welcome back to my channel. ಕಳೆದ ವ್ಲಾಗ್ನ ಕಂಟಿನ್ಯೂಷನ್ ಪಾರ್ಟ್ ಇದು. ಅಮ್ಮನ ಮನೆಗೆ ಬರ್ತಾ ಇದ್ದಾಗ್ಲೇ ಮೊದ್ಲಿಗೆ ಸಾವಿತ್ರಕ್ಕನ ಮನೆಗೆ ಹೋಗಿದ್ವಿ, ಇವಾಗ ಅಮ್ಮ ಮನೆಗೆ ಬರ್ತಾ ಇದೀವಿ. ಅದ್ಕೆ ಮಲ್ಗಿದ್ರು, ಅದ್ಕೆಗೆ ಯಾರು ಬಂದ್ರು ಅಂತ ಗೊತ್ತಾಗ್ಲಿಲ್ವಂತೆ. ಗೊತ್ತಿತ್ತು ಅವರಿಗೆ, ಅಂದ್ರೆ ನಿದ್ದೆಗಣ್ಣಲ್ಲಿ ಗೊತ್ತಾಗ್ಲಿಲ್ಲ ಅಷ್ಟೇನೆ. ನಾವು ಬರ್ತೀವಿ ಅಂತ ಹಿಂದಿನ ದಿನಾನೇ ಹೇಳಿದ್ವಿ. ತೇಜಸ್ ತನ್ವಿ ಇಬ್ರುನು ಓಡ್ಕೊಂಡ್ ಬಂದ್ರು. ಇವಾಗ ಬೇಸಿಗೆಗಾಲ ಆದ್ರಿಂದ ಕಾರನ್ನ ಮನೆ ಅಂಗಳಕ್ಕೆನೆ ತರ್ಬಹುದು, ಮಳೆಗಾಲಕ್ಕೆ ಸ್ವಲ್ಪ ದೂರದಲ್ಲಿ ಇಡ್ಬೇಕಾಗ್ತದೆ. ಅಮ್ಮ ಮನೆಯಲ್ಲಿ ಒಂದು ನಾಯಿ ಮರಿ ತಂದಿದ್ದಾರೆ ಆಯ್ತಾ, ತುಂಬಾ ಕ್ಯೂಟ್ ಆಗಿದೆ, ತುಂಬಾ ಚಂದ ಇದೆ ನಾಯಿ ಮರಿ ಮಾತ್ರ. ಅದಕ್ಕೆ ತೇಜಸ್ ಹೆಸರಿಟ್ಟಿದ್ದಾನೆ, ಪಿಲ್ಲು ಅಂತ ಹೆಸರಿಟ್ಟಿದ್ದಾನಂತೆ. ನಾನು ಬಂದಿದ್ದೆ ಅದಕ್ಕೆ ಕೇಳ್ತಾ ಇದ್ದೆ ಎಷ್ಟ್ ಕೊಟ್ಟು ತಂದ್ರಿ ಅಂತ ಹೇಳ್ಬಿಟ್ಟು. ಇದು ಊರ್ ನಾಯಿ ಅಲ್ಲ ಆಯ್ತಾ, ಸ್ವಲ್ಪ ಬೇರೆ ತರ ಇದೆ. ಅಂದ್ರೆ ಈ ಮನೆ ಒಳಗಡೆ ಎಲ್ಲ ಸಾಕ್ತಾರಲ್ವಾ, ಆ ತರ ನಾಯಿ ಮರಿ ಇದ್ ಬಂದು. ತೇಜಸ್ ತನ್ವಿ ಇಬ್ರುನು ಹಿಡ್ಕೊಂಡು ಆಟ ಆಡ್ತಾ ಇರ್ತಾರೆ. ತನ್ವಿಗೆ ಹೊಸ ಸೈಕಲ್ ತಂದಿದ್ದಾರೆ, ಹಾಗಾಗಿ ನಮ್ಗೆ ತೋರಿಸ್ತಾ ಇದ್ಲು ಸೈಕಲ್ ಅನ್ನ. ನನ್ಗೆ ಹೊಸ ಸೈಕಲ್ ತಂದಿದ್ದಾರೆ ಅಂತ ಹೊಡೆದು ಬಿಟ್ಟು ತೋರಿಸ್ತಾ ಇದ್ಲು. ಇನ್ನ ಸ್ವಲ್ಪ ತನ್ವಿ ಹೈಟ್ ಆಗ್ಬೇಕು, ಅವಳ ಹತ್ರ ಈ ಸೈಕಲ್ ಹೊಡುವಷ್ಟು ಶಕ್ತಿ ಇಲ್ಲ, ಸ್ವಲ್ಪ ಸಣ್ಣ ಇದ್ದಾಳಲ್ವಾ, ಹಾಗಾಗಿ ಇನ್ನ ಒಂದ್ 6 ತಿಂಗಳ ಹೋದ್ರೆ ಸರಿ ಹೋಗ್ಬಹುದು. ಎಮ್ಮೆ ನೋಡಿ ನೋಡ್ತಾ ಇದೆ, ಎಲ್ಲರೂ ಬಂದಿದ್ವಿ ಅಲ್ವಾ, ಹಾಗಾಗಿ ತುಂಬಾ ಜನ ಸೇರಿದ್ದಾರೆ ಅಂಗಳದಲ್ಲಿ ಅಂತ ಈ ಕಡೆನೆ ನೋಡ್ತಾ ಇತ್ತು. ಮಕ್ಳು ಬಂದಿದ್ದೆ ಡ್ರೆಸ್ ಚೇಂಜ್ ಮಾಡ್ಲಿಲ್ಲ, ಬಂದಿದ್ದೆ ಆಟ ಆಡೋದಕ್ಕೆ ಶುರು ಮಾಡಿದ್ದಾರೆ ಸೈಕಲ್ ಎಲ್ಲ ತಗೊಂಡು. ಅದ್ಕೆ ಇಲ್ಲೇ ಕುಂತಿದ್ರು, ಹಾಗಾಗಿ ನಾವೆಲ್ಲ ಹೊರಗಡೆ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಅಣ್ಣ ನಿದ್ದೆ ಮಾಡ್ತಾ ಇದ್ರು, ಅಮ್ಮ ಅವ್ರ ತವ್ರ ಮನೆಗ್ ಹೋಗಿದ್ರು.
ರೀ ಕೂಗುದು ಅದು ಅದ್ರನ್ನೇ ಕಂಡಿ ಕಣಿ. ವಿಡಿಯೋ ನೋಡಿ ಇಲ್ಲಿ. ಹೋಯ್ ಇಲ್ಲಿ ಮೇಲೆ ಯಾರದ್ದು?
ಅದಕ್ಕೆ ನಾ ಬತ್ತೆ ಒಂದು ರೀಲ್ಸ್ ಮಾಡು.
ಹಾ ಬಾ ಮಾರಾಯ. ಚಸ್ಮನ್ ಲಿಂಕಿಂಗ್ ಕೇಳರು ಅಂತಿ ಅಮೆಝಾನ್ ಅಂದ ಫ್ಲಿಪ್ಕಾರ್ಟ್ ಅಂದ. ಹಾ, ಇನ್ಸ್ಟಾಗ್ರಾಮ್ಗೆ ಹಾಕ್ತೆ ಮೂರ್ ಕ್ಲಾ ಚಸ್ಮನ.
ಟೀ ಎಲ್ಲ ಕುಡ್ದು ಹಾಗೆ ಹೊರಗಡೆ ಬಂದೆ. ಅಮ್ಮ ಇಲ್ಲಿ ಬದ್ನೆಕಾಯಿ ಗಿಡ ಹಾಕಿದ್ದಾರೆ. ಈ ಬದ್ನೆಕಾಯಿ ಗಿಡಕ್ಕೆ ಸುಮಾರಷ್ಟು ಬದ್ನೆಕಾಯಿ ಆಗಿದೆ. ಆದ್ರೆ ಎಲ್ಲ ಪುಟ್ ಪುಟ್ಟದು, ಇನ್ನ ಸ್ವಲ್ಪ ಬೆಳಿಬೇಕದು. ಸ್ವಲ್ಪ ಎಳೆ ಬದ್ನೆಕಾಯಿ ಸುಮಾರಷ್ಟು ಬಿಟ್ಟಿತ್ತು. ಒಂದೇ ಗಿಡ ಇಲ್ಲಿ ಇರೋದು.
ಅದಕ್ಕೆ ಕಿತ್ರು ಬರುದ ನೀವು ಗೆಡ್ಡೆ ಯಾವ ಕಾಲ್ಕರು ಕಿತ್ತಿತ್ತ ನಿಮ್ಮತ್ತೆ? ನೆಟ್ರ ಮೇನ್ ಕೀಳ್ಲಿಲ್ಲ. ಯಾವ್ದು ಯಾವಾಗ ಕಿತ್ತೀರಿ ಹೇಳು? ಕತ್ತಿ ತರ್ಬೇಕೆ?
ಕತ್ತಿರಲಾಗುದಲ್ಲ ಅದು ಅಷ್ಟೇ.
ಹಂಗಾರೆ ಮುಚ್ಚು ಮುಚ್ಚು ಹೊಟ್ಟೆ ಅಂತಿ.
ಬೆಳಿಲಿಲ್ಲ. ಇಲ್ಲ, ಸಣ್ಣದು ಇಲ್ಲ, ಮಾತ್ರ ಸುರು ಈಗ ಕೀಳ್ಬೇಡಿ.
ಬೇರು. ಈಗ ಅದು ಬೈತದೆ, ಸರಿ ಮುಚ್ಚು, ಬಂದ್ರೆ ಬೈತದೆ.
ಅಮ್ಮ ಇಲ್ಲಿ ಗೆಣಸಿನ ಗಿಡ ಹಾಕಿದ್ದಾರೆ ಆಯ್ತಾ. ಈ ಸಿಹಿ ಗೆಣಸಿನ ಗಿಡ ಅಮ್ಮನ್ ತವ್ರ ಮನೆಯಿಂದ ತಂದು ಹಾಕಿರುವಂತದ್ದು. ಈ ಸಿಹಿ ಗೆಣಸಿನ ಗಿಡನ ಹಾಕ್ಬಿಟ್ಟು 1.5 ವರ್ಷ ಆಯ್ತು ಅಂತ ಅನ್ಕೊಂಡಿದೀನಿ. ನಾನು ಅತ್ಕೆ ಹತ್ರ ಕೇಳ್ತಾ ಇದ್ದೆ, ಯಾವತ್ತಾದ್ರೂ ಅಮ್ಮ ತೆಗ್ದಿದ್ರಾ ಅಂತ. ಅತ್ಕೆ ಇಲ್ಲ ಅಂತ ಹೇಳಿದ್ರು. ನೋಡೋಣ ಅಂತ ನೋಡಿದ್ವಿ, ನೋಡಿದ್ರೆ ಗೆಣಸೇನ್ ಆಗಿರ್ಲಿಲ್ಲ. ಮತ್ತೆ ಅಲ್ಲಿ ವಾಪಸ್ ಮುಚ್ಚಿಟ್ಟಿದೀವಿ. ನಮ್ಮ ಮನೆಯವರು ಗಾಡಿನ ಸೈಡಿಗೆ ಇಡ್ತಾ ಇದ್ದಾರೆ. ಅಣ್ಣನ್ ಕಾರು ಮತ್ತೆ ನಮ್ಮ ಮನೆಯವ್ರ ಕಾರು, ಎರಡು ಕಾರನ್ನು. ಮಕ್ಳು ಸೈಕಲ್ ತಂದು ರೌಂಡ್ ಹಾಕ್ತಾ ಇದ್ರು. ಹಾಗಾಗಿ ಸ್ವಲ್ಪ ಸೈಡಿಗೆ ಇಡೋಣ ಅಂತ ಎರಡು ಕಾರನ್ನು ಕೂಡ ಸ್ವಲ್ಪ ಸೈಡಲ್ಲಿ ಇಟ್ರು.
ಅನುಶ್ರೀ ಹೇಳು ಮಗ. ಅನುಚಿರಿ, ಅನುಶ್ರೀ ಹೇಳು. ಅನುಚಿರಿ.
ಇಲ್ಲಪ್ಪ, ಕುನ್ನಿ ಮರಿನ ಒಂದ್ ತಿಂಗಳರು ಜೀವಂತ ಇಟ್ರೆ ದೊಡ್ಡದೊತ್ತಿಗೆ ನಿನ್ ಮಕ್ಳು ಎಂತ ಹೊಡಿತಾರೆ ಹಾಕೊಂಡೆ. ಚಾಳಿಸ್ತದ ರೀ, ಚಾಳಿಸ್ತದ.
ಹ್ಮ್.
ಗಾಡಿ ಮೇಲೆ ಆಟ ಆಡು.
ಮಕ್ಳಿಬ್ರು ಡಾನ್ಸ್ ಮಾಡ್ತಾ ಇದ್ರು, ತನ್ವಿ ಮತ್ತೆ ಅನುಶ್ರೀ. ಸಾಂಗ್ ಎಲ್ಲ ಹಾಕಿದ್ರೆ ಕಾಪಿರೈಟ್ ಬರ್ತದೆ ಅಂತ ಸಾಂಗ್ ಅನ್ನ ಹಾಕ್ಲಿಲ್ಲ ನಾನು. ಇವ್ರಿಬ್ರುನು ಸೈಕಲ್ ಹೊಡೆಯೋದ್ರಲ್ಲಿ ಬಿಸಿ. ಅನಿರುದ್ಧ್ ಮತ್ತೆ ತೇಜಸ್ ಇಬ್ರುನು ಒಬ್ರಾಗಿದ್ ತಕ್ಷಣ ಒಬ್ರು ಸೈಕಲ್ ಹೊಡಿತಾ ಇದ್ರು. ಅಮ್ಮ ಅವ್ರ ತವ್ರ ಮನೆಗ್ ಹೋಗಿದ್ರಲ್ವಾ, ಹಾಗೆ ಅಣ್ಣಂಗೆ ಕಾಲ್ ಮಾಡಿದ್ರು. ಬಸ್ ಸಿಕ್ಕಿಲ್ಲ, ಕರಿಯೋದಕ್ ಬಾ ಅಂತ ಅಣ್ಣಂಗ್ ಕಾಲ್ ಮಾಡಿದ್ರು. ಹಾಗಾಗಿ ಅಣ್ಣ ರೆಡಿ ಆಗ್ಬಿಟ್ಟು ಕಾಯ್ತಾ ಇದ್ರು. ನಂತರ ಪಕ್ಕದ ಮನೆಯವ್ರ ಕಾರ್ ಇತ್ತಂತೆ, ಪಕ್ಕದ ಮನೆಯವ್ರ ಕಾರಲ್ಲಿ ಅಮ್ಮ ಬಂದ್ರು. ಹಾಗಾಗಿ ಅಣ್ಣ ಸುಮ್ನೆ ಕುತ್ಕೊಂಡಿದ್ರು ರೆಡಿ ಆಗ್ಬಿಟ್ಟು. ಅಣ್ಣ ನಿಮ್ಮೆಲ್ಲರಿಗೂ ಹಾಯ್ ಹೇಳ್ತಾ ಇದ್ದಾರೆ.
ಸುಳ್ಳು ಹೇಳುದಿಲ್ಲ. ನಾ ದಿನ 50 ಕಾಯಿ
ಕೈ ಮೇಲೆ ಬರುದು.
ಎಂತೆಂತ ಕೆಲಸ ಮಾಡಿದ್ರು ನಾವು ಕಾಯಿ ಸೊಲುಕ್ ಆಗುದಿಲ್ಲ ಅಂದ್ರೆ ಮರ್ಯಾದೆ ಪ್ರಶ್ನೆ ಅಲ್ವಾ ಅತ್ತಿಗೆ?
ಅದೇ ಇದ್ದೇನು ಅಕ್ಕ ಅಂದ್ರೇನು?
ಅದೇ ನೋಡು ಕಿರಣ ತೆಗ್ದು ಬಿಟ್ಟೆ ನಾನಪ್ಪ.
ಏಡಿ ಒಂದು ಹಿಡಿಯುವುದೇ ಇಲ್ಲ ಎಲ್ಲ ಈ ಸರ್ತಿ.
ಏಡಿ ಇಲ್ಲ, ಏಡಿ ಹಿಡುಕೆಲ್ಲ ಹೋಗುದು.
ತೇಜಸ್ ನಾಯಿ ಮರಿಗೆ ಬಿಟ್ಟಿದ್ದ ಸ್ವಲ್ಪ ಹೊತ್ತು ಆಟ ಆಡೋದಕ್ಕೆ ಅಂತ. ಹೊರಗಡೆ ಎಲ್ಲ ಬಿಡೋದಿಲ್ಲ, ಅಂದ್ರೆ ಅಂಗಳದಲ್ಲಿದ್ರೆ ಒಂದ್ 2 ನಿಮಿಷ ಹೀಗೆ ಬಿಟ್ಬಿಟ್ಟು ಮತ್ತೆ ವಾಪಸ್ ಕಟ್ತಾರೆ. ಈ ಬೇರೆ ಬೇರೆಯವ್ರ ಮನೆ ನಾಯಿ ಎಲ್ಲ ಬರ್ತದಲ್ವಾ, ಮತ್ತೆಲ್ಲಾದ್ರೂ ಕಚ್ಬಿಟ್ರೆ ಅನ್ನೋ ಭಯಕ್ಕೆ ಬಿಡೋದಿಲ್ಲ, ಕಟ್ಬಿಟ್ಟೇನೆ ಸಾಕ್ತಾರೆ ಇದನ್ನ. ಇನ್ನೊಂದ್ ಏನಂತಂದ್ರೆ ಯಾರ್ದಾದ್ರೂ ಮನೆ ಅಕ್ಕಪಕ್ಕ ನಾಯಿ ಎಲ್ಲ ಬಂದ್ರೆ ಇಷ್ಟು ಪುಟ್ಟ ಮರಿ ಆದ್ರೂನು ತುಂಬಾ ಜೋರಾಗಿ ಕೂಗ್ತದೆ. ನಮ್ಮ ಅಮ್ಮ ಕೂಡ ಬಂದ್ರು. ಅಮ್ಮ ಅವ್ರ ತವ್ರ ಮನೆಗ್ ಹೋಗಿದ್ದೇನಕ್ಕೆ ಅಂತಂದ್ರೆ ಅಲ್ಲಿ ತುಳಸಿ ಕಟ್ಟೆ ಪ್ರತಿಷ್ಠಾಪನೆ ಇತ್ತು ಅಮ್ಮನ ಅಣ್ಣನ ಮನೆಯಲ್ಲಿ, ನಾವು ಕೂಡ ಹೋಗ್ಬೇಕಿತ್ತು. ಅಮ್ಮನ್ ತವ್ರ ಮನೆಗ್ ಹೋಗಿ ಮತ್ತೆ ಇಲ್ಲಿ ಸಾವಿತ್ರಕ್ಕನ್ ಮನೆಗೆ ಬರೋದಕ್ಕಾಗೋದಿಲ್ಲ ಅಂತ ನಾವು ಅಜ್ಜಿ ಮನೆಗೆ ಹೋಗಿರ್ಲಿಲ್ಲ. ಅಮ್ಮ ಇಲ್ಲೇ ಮಾತಾಡ್ತಾ ನಿಂತಿದ್ರು, ಮಕ್ಳಿಬ್ರುನು ಡಾನ್ಸ್ ಮಾಡೋದ್ರಲ್ಲಿ ಬಿಸಿ. ಕೆಲವೊಂದು ಕಡೆ ಮಾತ್ರ ನಾನು ಒರಿಜಿನಲ್ ವಾಯ್ಸ್ ಇಟ್ಟಿದ್ದೀನಿ, ಕೆಲವೊಂದು ಕಡೆ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಕೊಟ್ಟಿಗೆನಲ್ಲಿ ಎಮ್ಮೆ ಇದೆ, ಹಾಗೆ ಒಂದು ಹಸು ಇದೆ, ಒಂದು ಹಸುವಿನ ಕರು ಇದೆ, ಮೂರಿದೆ ಆಯ್ತಾ. <laughs> ಈ ಎಮ್ಮೆ ವಿಡಿಯೋ ಎಲ್ಲ ಮಾಡ್ತಾ ಇದ್ದಾರೆ, ಫೋಟೋ ಎಲ್ಲ ತೆಗಿತಾ ಇದ್ದಾರೆ ಅಂತಂದ್ರೆ ನೋಡ್ತಾ ನಿಂತ್ಕೊಂಡಿರ್ತದೆ.
ಸೈಕಲ್ ಒಂದ್ಸಲ ಆಡ್ಬೇಕು ಅಂತ.
ನೀ ಯಾವಾಗ ನೋಡಿದ್ದೀ? ನೀ ಯಾವಾಗ ನೋಡಿದ ಹಣ್ಣು?
ಅಲ್ಲ, ಈ ಟೈಮ್ ಆಗ್ತದೆ. ನಾನು ಅಡಿಗೆ ಹೇಳಿದೆ, ನಮ್ಮ ಅಕ್ಕ ಅವರು ಸ್ಪೆಷಲ್ ಆಗಿ ಅಡ್ಗೆ ಮಾಡ್ತಾ ಇದ್ದಾರೆ. ಸ್ಪೆಷಲ್ ಕುಕ್ ಇವತ್ತೆ.
ಮತ್ತೆಂತ ಬೇಡ ಅತ್ತೆ.
ಎಂತ ಸರ್ ಅಕ್ಕ ಹೇಳ್ತದೆ ಕೇಳಿ.
ಕೊತ್ತಂಬರಿ ಒಂದು ಕೊಡು ಅದಕ್ಕೆ.
ಎಂತ ಸರ್ ಹೇಳೆ?
ಸಾರೆಂತದ್ದು ಸಾಂಬಾರು, ನುಗ್ಗಿಕಾಯಿ ನುಗ್ಗಿಕಾಯಿ ಹಾಕಿ ಸಾಂಬಾರು.
ಹಾ, ಕಡೆಗೆ ಕಡೆಗೆ ಪಲ್ಯ,
ಅದು ಬಿಟ್ರೆ ಎಂತದು ಇಡಿ ಅಂತ ಅಂತಾರೆ ಅದಕ್ಕೆ ನಂಗೆ ಮರ್ತು ಚಿಟುಮುಟಿಗೆ ಸೊಗ್ಗಿ ಬಾಜಿ.
ಚಿಟ್ಮುಟ್ಗಿ. ಹಾ,
ಊಟಕ್ಕೆ ಬರೋರ್ನೆಲ್ಲ ಕರಿ ನಿಮ್ಗೆ. ಅಡುಗೆ ಮಾಡೋ ಜವಾಬ್ದಾರಿ ನಂದು.
ಕಡೆಗೆ ನೀವು ಎಂತ ತಿಂದಷ್ಟು ದಪ್ಪಾಗಿರಿ ಸ್ವಲ್ಪ ಹೇಳಿ.
ಇಲ್ಲ, ದಪ್ಪ ಇಲ್ಲ.
ಬಗಿನ ಕಾಳ.
ಎಲ್ಲರೂ ಕಮೆಂಟ್ ಮಾಡಿ.
ಎಂತಕ್ಕೆ ನಾನು ದಪ್ಪ ಆಗದು ಹೇಳಿ?
ಆಗಿದೆ ಇಲ್ಲ.
ಅಷ್ಟೆಲ್ಲ ದಪ್ಪ ಆಗಿಲ್ಲ ನಾನು.
ಅದಕ್ಕೆ ರಾತ್ರಿ ಊಟಕ್ಕೆ ರೆಡಿ ಮಾಡ್ಬೇಕು ಅಂತ ತರಕಾರಿ ಎಲ್ಲ ಕಟ್ ಮಾಡ್ತಾ ಇದ್ರು. ಅಕ್ಕ ಸಾರಿಗೆ ಸಾಮಗ್ರಿ ಎಲ್ಲ ಹುರಿತಾ ಇದ್ರು. ನಮ್ಮ ಮನೆಯವ್ರು ಇಲ್ಲಿ ಇಬ್ರು ಮಕ್ಕಳನ್ನ ಆಡಿಸ್ತಾ ಇದ್ದಾರೆ, ಅನುಶ್ರೀಗೆ ಮತ್ತೆ ತನ್ವಿಗೆ. ಒಂದು ಟೆಡ್ಡಿ ಬೇರ್ ತಗೊಂಡು ಈ ತರ ಆಟ ಆಡ್ತಾ ಇದ್ರು ಮೂರು ಜನನು. ನಾಲ್ಕು ಮಕ್ಕಳು ಸೇರಿದ್ರೆ ಇವ್ರನ್ನ ಹಿಡಿಯೋದಕ್ಕಾಗೋದಿಲ್ಲ. ಎಲ್ಲಾದ್ರೂ ಬೀಳುರಿ, ಒಬ್ರಾದ ನಂತರ ಒಬ್ರು ಸೈಕಲ್ ಹೊಡೀರಿ ಅಂತಂದ್ರುನು ಕೇಳೋದಿಲ್ಲ. ನಾಯಿಗೆ ನಿದ್ದೆ ಬಂದಿದೆ. ನಾನಿಲ್ಲಿ ಅನ್ನಕ್ಕೆ ಅಕ್ಕಿ ಹಾಕುವ ಅಂತ ಹೇಳ್ಬಿಟ್ಟು ಅಕ್ಕಿನ ತರೋದಕ್ಕೆ ಅಂತ ಬಂದಿದ್ದೆ. ಹಳ್ಳಿ ಕಡೆ ಎಲ್ಲ ಸಾಮಾನ್ಯವಾಗಿ ಸಿದ್ದಿ ಇರ್ತದೆ, ಎಲ್ಲರ ಮನೆಯಲ್ಲೂ ಸಿದ್ದಿ ಕೊಳಗ ಎಲ್ಲ ಇರ್ತದೆ. ನಾವು ನಮ್ಮ ಭಾಷೆನಲ್ಲಿ ಸಿದ್ದಿ ಕೊಳಗ ಅಂತ ಹೇಳ್ತೀವಿ. ಸಿದ್ದಿ ಸ್ವಲ್ಪ ಚಿಕ್ಕದು, ಕೊಳಗ ಅಂತಂದ್ರೆ ತುಂಬಾ ದೊಡ್ಡದು. ಇದನ್ನ ಏನ್ರಿಂದ ಮಾಡ್ತಾರೆ ಅಂತ ಗೊತ್ತಿಲ್ಲ ಸ್ನೇಹಿತರೆ, ಕೇಳ್ಬಿಟ್ಟು ಹೇಳ್ತೀನಿ ಆಯ್ತಾ ಯಾವತ್ತಾದ್ರೂನು ಒಂದಿನ. ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇದ್ದಿದ್ದೇ ಇರ್ತದೆ. ನಾನು ಅನ್ನ ಮಾಡೋದಕ್ಕೆ ಅಂತ ಅಕ್ಕಿನ ತಗೊಂಡ್ ಹೋಗೋದಕ್ ಬಂದಿದ್ದೆ. ನೀರನ್ನ ಕಾಯೋದಕ್ಕೆ ಇಟ್ಟಿದ್ರು, ಅದಕ್ಕೆ ನೀರು ಕುದೀತಾ ಇತ್ತು. ಹಾಗಾಗಿ ಅಕ್ಕಿನ ತೊಳೆದ್ಬಿಟ್ಟು ಪಾತ್ರೆಗೆ ಹಾಕ್ತಾ ಇದ್ದೀನಿ ಅನ್ನ ಬೇಯೋದಕ್ಕೆ ಅಂತಾನೆ. ಓಪನ್ ಪಾತ್ರೆನಲ್ಲೇ ಮಾಡ್ತಾರೆ ಅನ್ನ ಎಲ್ಲಾನು. ಈ ತರಕಾರಿ ಎಲ್ಲ ಮಾತ್ರ ಕುಕ್ಕರ್ ಅಲ್ಲಿ ಬೇಯಿಸ್ತಾರೆ ಅದಕ್ಕೆ ಸಾಮಾನ್ಯವಾಗಿ. ಮೊದ್ಲಿಗೆ ಅಲ್ಲಿ ಹೊರಗಡೆ ನೀರಲ್ಲಿ ತೊಳ್ಕೊಂಡ್ ಬಂದೆ, ನಂತರ ಒಳಗಡೆ ಡ್ರಮ್ ನೀರ್ ಹಾಕ್ಬಿಟ್ಟು ತೊಳೆದು ಅನ್ನಕ್ಕೂ ಕೂಡ ಅಕ್ಕಿನ ಹಾಕ್ಬಿಟ್ಟು ಬಂದೆ. ಅಷ್ಟ್ರಲ್ಲಿ ಅದಕ್ಕೆ ಗಿಫ್ಟ್ ಕೊಟ್ಟಂತಹ ಸೀರೆ ಎಲ್ಲ ತೋರಿಸ್ತಾ ಇದ್ರು. ಶುಕ್ರವಾರದ ದಿನ ನನ್ ಮದ್ವೆಗ್ ಹೋಗಿದ್ದೆ ಅಲ್ವಾ, ಅತ್ತೆ ಮಗನ್ ಮದ್ವೆಗ್ ಹೋಗಿದ್ದೆ ಅಲ್ವಾ, ಅವರು ಅತ್ತಿಗೆಗೆ ಮತ್ತೆ ಅಮ್ಮಗೆಲ್ಲ ಸೀರೆ ಕೊಟ್ಟಿದ್ರು. ಹಾಗಾಗಿ ಅದ್ಕೆ ಸೀರೆ ತೋರಿಸ್ತಾ ಇದ್ರು. ಇದ್ ಬಂದು ಅತ್ತಿಗೆಯ ಸೀರೆ, ಚೆನ್ನಾಗಿದೆ ಅಲ್ವಾ? ಹಾಗೆ ನೋಡ್ಬಿಟ್ಟು ನಾನು ನೀಟಾಗಿ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಅಣ್ಣಗೆ ಕುರ್ತಾ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಇದು ಶರ್ಟ್ ಅಲ್ಲ, ಕುರ್ತಾ ತರ ಜೀನ್ಸ್ ಮೇಲೆ ಹಾಕುವಂತದ್ದು. ಇದ್ ಬಂದು ಅಮ್ಮನ್ ಸೀರೆ. ಅಮ್ಮನ್ ಸೀರೆನೂ ಅಷ್ಟೇನೆ ತುಂಬಾ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಮಾತ್ರ. ಅಮ್ಮಗ್ ತುಂಬಾ ಚಂದ ಕಾಣಿಸ್ತದೆ ಈ ಸೀರೆ, ನಾನು ಹಾಗೆ ಹೇಳ್ತಾ ಇದ್ದೆ. ಇದ್ ಬಂದು ಸರ್ಗು, ಪ್ಲೇನ್ ಬ್ಲೌಸ್ ಪೀಸ್ ಬಂದಿದೆ ಮೆರೂನ್ ಕಲರ್ ಅಲ್ಲಿ. ಇನ್ನ ಒಂದ್ ಮದ್ವೆ ಬಂತು, ಅಮ್ಮನ ಹತ್ರ ಹೇಳ್ತಾ ಇದ್ದೆ, ಇನ್ನ ಒಂದ್ ಮದ್ವೆ ಬಂತಲ್ವಾ, ಈ ಬ್ಲೌಸ್ ಅನ್ನ ಸ್ಟಿಚ್ ಮಾಡ್ಕೊಂಡು ಹಾಕೊಳ್ಳಿ ಅಂತ ಹೇಳ್ತಾ ಇದ್ದೆ. ನಾಲ್ಕು ಮಕ್ಕಳು ಇವಾಗ ರೂಮ್ ಸೇರಿದ್ದಾರೆ, ರೂಮ್ ಅಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ರು. ನಾವೆಲ್ಲರೂ ಇಲ್ಲೇ ಹೊರಗಡೆ ಕುತ್ಕೊಂಡು ಮಾತಾಡ್ತಾ ಇದ್ವಿ ಹಾಲ್ ಅಲ್ಲಿ. ಅಣ್ಣ ಟಿವಿ ನೋಡ್ತಾ ಇದ್ರು. ಹಾಗೆ ಅಡ್ಗೆ ಎಲ್ಲ ಬೇಗನೆ ಮುಗ್ದಿತ್ತಲ್ವಾ, ಹಾಗಾಗಿ ನಾವ್ ನಾಲ್ಕು ಜನ ಕುತ್ಕೊಂಡು ಮಾತಾಡ್ತಾ ಇದ್ವಿ. ಅದ್ಕೆ ಅಮ್ಮ, ನಾನು, ಅಕ್ಕ ಎಲ್ಲರೂನು. ಈ ತರ ಸಿಗೋದು ತುಂಬಾ ಕಡಿಮೆ. ನಾವೆಲ್ಲರೂ ಒಟ್ಟಿಗೆನೆ 3 ತಿಂಗ್ಳಿಗೆ 6 ತಿಂಗ್ಳಿಗೆ ಈ ತರನೇ ಸಿಗೋದು. ಸಿಕ್ಕಾಗ ಏನಾದ್ರೂ ಸ್ಟೋರಿ ಎಲ್ಲ ಇರ್ತದಲ್ವಾ, ಅದೇ ಚರ್ಚೆ ನಡೀತಾ ಇರ್ತದೆ. ಮಕ್ಳಿಗೆಲ್ಲ ಊಟಕ್ ಬಡ್ಸಿದ್ರು, ಮಕ್ಳೆಲ್ಲರೂ ಊಟ ಮಾಡ್ತಾ ಇದ್ರು. ಅನಿರುದ್ಧ, ಅನುಶ್ರೀ, ತನ್ವಿ ಮತ್ತೆ ತೇಜಸ್. ತನ್ವಿಗೆ ಊಟ ಮಾಡಿಸ್ಕೊಡ್ಬೇಕು.
ಕೆಲವೊಂದಿನ ಊಟ ಮಾಡ್ತಾಳೆ, ಮಾಡೋದಿಲ್ಲ ಅಂತೇನಿಲ್ಲ, ಕೆಲವೊಂದಿನ ಊಟ ಮಾಡಿಸ್ಕೊಡ್ಬೇಕು. ಇವತ್ತು ಅದಕ್ಕೆ ಮಿಕ್ಸ್ ವೆಜಿಟೇಬಲ್ ಹಾಕ್ಬಿಟ್ಟು ಸಾರ್ ಮಾಡಿದ್ರು. ಹಾಗೆ ಈ ಚಿಟ್ಮುಟ್ಕೆ ಬರ್ತದಲ್ವಾ, ಅದ್ರದ್ದು ಪಲ್ಯ ಮಾಡಿದ್ರು. ಮಕ್ಕಳದೆಲ್ಲ ಊಟ ಆಯ್ತು. ರಾತ್ರಿ ಆಗ್ತಾ ಇದ್ದ ಹಾಗ್ಲೆ ನಾಯಿನ ಒಳಗಡೆ ಕಟ್ತಾರೆ, ಹೊರಗಡೆ ಕಟ್ಟಿದ್ರೆ ಈ ಕಾಡ್ ಪ್ರಾಣಿ ಎಲ್ಲ ಬರ್ತದೆ ಅಂತ ಹೇಳ್ಬಿಟ್ಟು.
ಇಲ್ಲ, ನಾವು ಬಂದನ ತಿಳ್ತದೆ.
ತಡಿ ನೀಟ್ಲಾಗ ಬರ್ರೇನಸ್ರಿ.
ಹ್ಞೂ.
ಹಾ, ಅಯ್ಯಪ್ಪ ಅಯ್ಯಪ್ಪ, ನೋಡು.
ಸಿಟ್ಟು ಸಿಟ್ಟು.
ಕೆಲವು ನಿನ್ನಾಗೆಂತದು ಗೌಜಾಕಿ ನೆಕ್ಕಂಡಲ್ಲಿ
ಚಳಿಗಾಲ ಆಯ್ತದೆ.
ನೋಡ್.
ನೋಡು ಹಂಗೆ ನನ್ನ ನೆಕ್ಕ ಹೇಳಿ, ನನ್ನ ನೆಕ್ಕ ಹೇಳಿ. ಯಾರು ನೆಕ್ಕಂಡ್ರು ಅದ್ರ ನೆಕ್ಕಂಬ ಕೊಟ್ಟು ನೋಡು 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 ನೆಕ್ಕ ಹೇಳಿ.
ಅಣ್ಣ, ಇದೆಲ್ಲೋ ಸಿಟಿನ ಇದು ಮರಿ.
ಕಾಸಿ ಚುರುಕದು ನಿನ್ನಾಗೆಂತದು.
ಎಲ್ಲ ಜಾಸ್ತಿ ಹಚ್ಕೊಳಕಿಲ್ವೇ ಪಾಪ. ನೋಡು ನೋಡು.
ನೆಕ್ಕ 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 ಹೇಳಿ.
ಮಗ ಏನು ಹೇಳ್ಕೋಬಾರ್ದು.
ಏ ಸಾಕು ಮರೆಯ.
ಇಳಿಸು ಹೇಳಿ.
ಆಯಿ ಎಲ್ಲಿ ಒಂದ್ ಬದಿ ಕೂದ್.
ನೋಡಿ ನೆಕ್ಕಲ್ಲಿ ಹೇಳಿ, ನೋಡಿ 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 ಹೌದಾ? ಹ. ಪಾಪ ಹುಲ್ಲು ಹೊತ್ತಿಗೆ ಹೋದ್ರು ಹೋಯ್ತು.
ಅದೇ ಅಕ್ಕಿಗೆ
ನೋಡಿ ಖುಷಿ ಆಯ್ತು ಅದಕ್ಕೆ, ಹೌದಾ?
ಓಲೆ ನೆಕ್ಕಂಡರ ನಿಂಗುವ ನಿಂಗು ನೆಕ್ಕಂಡೆ.
ಮತ್ತೆ ಬಂತು.
ಸೇಮ್ ಮಕ್ಕಳ ಹಂಗೆ.
ಇಷ್ಟೊತ್ತೇನ್ ನೋಡಿದ್ರಿ ಅಲ್ವಾ ನೀವು, ಯಾರಾದ್ರೂ ತನ್ವಿಗೆ ಎತ್ಕೊಂಡ್ರೆ ಈ ನಾಯಿ ಮರಿಗೂನು ಎತ್ಕೊಳ್ಬೇಕು, ಇಲ್ಲ ಅಂತಂದ್ರೆ ಹೇಗೆ ರಿಯಾಕ್ಟ್ ಮಾಡ್ತದೆ ಅಂತ ನೋಡಿರ್ಬೋದು.
ಯಾರು ಹಾಯ್ ಮಾಡ್ತಿದಾರ?
ನಿಮ್ದೇ ವಿಡಿಯೋ ಮಾಡ್ತಾವ್ರ ಅವರು.
ಬಿಟ್ಟಾಕ ಬಿಟ್ಟಾಕಿ ನಾಳೆ ಹಂಗೆ.
ಫೋಟೋ ಬಿಡ್ಬೇಕಂತ.
ಅದ್ಕೆ ತಂಗಿ ವಿಡಿಯೋ ಕಾಲ್ ಮಾಡಿದ್ರು, ಹಾಗಾಗಿ ಅದ್ಕೆ ಮಾತಾಡ್ತಾ ಇದ್ರು. ನಾವೆಲ್ಲ ಇಲ್ಲಿ ಮಲ್ಗೋದಕ್ಕೆ ಅಂತ ಕುಂತಿದ್ವಿ. ಅದ್ಕೆ ಎಲ್ಲರಿಗೂ ಚಾಪೆ ಹಾಸ್ಕೊಟ್ಟಿದ್ರು ಮಲ್ಗೋದಕ್ಕೆ ಅಂತ ಹೇಳ್ಬಿಟ್ಟು. ನಮ್ಮೆಲ್ಲಾರ್ದುನು ಊಟ ಆಯ್ತು. ಊಟ ಮುಗಿಸಿ ಇನ್ನ ಒಂದ್ ರೌಂಡ್ ಮಾತಾಡ್ತಾ ಕೂತಿದೀವಿ ಅಷ್ಟು ಜನನು. ತನ್ವಿಗ್ ಮಾತ್ರ ನಿದ್ದೆ ಬರ್ಲಿಲ್ಲ ಇವತ್ತು. ಇನ್ನ ನಾನು ಇವತ್ತಿನ ಈ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.